ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಲವ್ಡ್ ಒನ್ಸ್ ಪ್ರೀತಿಯ ಆತ್ಮಕ್ಕೆ, ಓಕೆ, ಇವಾಗ ಯಾರು ಸ್ವರ್ಗದಲ್ಲಿದ್ದಾರೆ, ಆತ್ಮ ಲೋಕದಲ್ಲಿದ್ದಾರೆ, ನಿಮ್ಮನ್ನು ಬಿಟ್ಟು ಹೋಗಿರೋರು, ಅವರಿಗೆ ನಿಮ್ಮಲ್ಲಿ ನಡೀತಾ ಇರೋ, ನಿಮ್ಮ ಮನಸ್ಸಲ್ಲಿ ನಡೀತಾ ಇರೋ ಪ್ರಶ್ನೆ, ವಿಚಾರಗಳು, ಗಿಲ್ಟ್ ಫೀಲಿಂಗ್ ಅಂದರೆ ಅವ್ರ ಬಗ್ಗೆ ನಾವು ವಿಚಾರ ಮಾಡ್ತಾ ಇರ್ತೀವಿ, ಅದು ಅವ್ರಿಗೆ ಗೊತ್ತಾಗುತ್ತಾ ಅಂತ ಕೇಳ್ತಾರಲ್ಲ, ಅವ್ರಿಗೆ ಇವತ್ತು ಈ ವಿಡಿಯೋನಲ್ಲಿ ನಾನು ಹೇಳ್ಕೊಡ್ತೀನಿ. ಮೇಡಮ್, ಅವರು ಇಲ್ಲ, ನಮ್ಮ ಹತ್ರ ಇಲ್ಲ, ಇವಾಗ ಆತ್ಮಲೋಕಕ್ಕೆ ಹೋಗಿದ್ದಾರೆ, ನಾನು ದುಃಖ ಪಡ್ತಾ ಇರೋದು ಅವ್ರಿಗೆ ಗೊತ್ತಾಗ್ತಾ ಇದೆಯಾ? ಆಮೇಲೆ ಗಿಲ್ಟ್ ಫೀಲ್ ಅಂದರೆ ಇರೋವಾಗ ಅವರನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನಾನು ಸಾರಿ ಕೇಳ್ತಾ ಇದ್ದೀನಿ, ಅವ್ರಿಗೆ ಗೊತ್ತಾಗ್ತಾ ಇದೆಯಾ, ಈ ಥರ ಕೇಳ್ತಾರೆ. ಯಾಕಂದರೆ ಅವ್ರು ನಿಮ್ಮ ಪಕ್ಕ ಇಲ್ಲ ಇವಾಗ, ಅವ್ರ ದೇಹ ಇಲ್ಲ, ಅವ್ರ ದೇಹ ನಾಶ ಆಗಿದೆ. ಅದಕ್ಕೆ ನಿಮ್ಗೇನು ಅನಿಸುತ್ತೆ? ಪದೇ ಪದೇ ನಾನು ಅಳ್ತಾ ಇದ್ದೀನಿ, ನಾನು ಅವರನ್ನು ನೆನೆಸ್ಕೋತಾ ಇದ್ದೀನಿ, ಈ ಥರ ಮನಸ್ಸಲ್ಲಿ ನೂರಾರು ಪ್ರಶ್ನೆ ಕಾಡ್ತಾ ಇರುತ್ತೆ, ನೂರಾರು ವಿಚಾರಗಳು ಉದ್ಭವ ಆಗ್ತಾ ಇರುತ್ತೆ. ಅವ್ರಿಗೆ ಗೊತ್ತಾಗ್ತಾ ಇದೆಯಾ? ಅವ್ರು ನೋಡ್ತಾ ಇದ್ದಾರಾ ನನ್ನ? ಇಲ್ಲ. ಎಲ್ಲಿ ನೋಡ್ತಾ ಇದ್ದಾರೆ? ಅವ್ರು ಇಲ್ಲವೇ ಇಲ್ಲ, ಅವ್ರು ಇದ್ದಾರಾ? ಈ ಥರ ಕನ್ಫ್ಯೂಸನ್ ಕ್ವಶನ್ಸ್ ಜಾಸ್ತಿನೇ ಇರುತ್ತೆ. ಕೆಲವ್ರು ತಿಳ್ಕೊತಾರೆ ಏನೂ ಇಲ್ಲ ಆ ಥರ ಅಂತ, ಬಟ್ ನೀವು ಮಾಡೋ ಎಲ್ಲ ವಿಚಾರಗಳು ನಿಮ್ಮ ಮನಸ್ಸಲ್ಲಿ ಏನು ನಡೀತಾ ಇದೆ ಇಂಚು ಇಂಚಾಗಿ ಅವರಿಗೆ ಗೊತ್ತಿರುತ್ತೆ, ಗೊತ್ತಾಗುತ್ತೆ. ಓಕೆ, ಲಾಸ್ಟ್ ನಾನು ವಿಡಿಯೋ ಹಾಕಿದ್ದೆ ಆಕಾಶಿಕ್ ಬುಕ್ ಓಪನ್ ಮಾಡೋದು. ಓಕೆ, ಅದರಲ್ಲಿ ನಿಮ್ಮ ಸೋಲ್ಗಳ ಜೊತೆನೂ ಕಾಂಟ್ಯಾಕ್ಟ್ ಆಗಿ 1 2 ಈ ಥರ ಅವ್ರಿಗೆ ಕ್ವಶನ್ ಕೇಳ್ಬೋದು ಅಂತ ನಾನು ಹಾಕಿದ್ದೆ. ಅದು ಹಾಕಿದ್ಮೇಲೆ 3-4 ಜನ ಆದರೂ ರೀಡ್ ಮಾಡಿಕೊಂಡ್ರು. ಅವ್ರ ಸೋಲ್ಗಳು ಕೂಡ ಕ್ವಶನ್ ಕೇಳಿದ್ರು. ಯಾವ ಥರ ಕ್ವಶನ್ ಕೇಳಿದರು? ಒಬ್ಬರಂತೂ ಅವರ ತಂದೆ ಮತ್ತು ಅವರ ಬ್ರದರ್ಗೆ ಕ್ವಶನ್ ಕೇಳಿದರು, ನೀವು ಎಲ್ಲಿ ಹುಟ್ಟು ಬರ್ತೀರಾ ಅಷ್ಟೇ ಅವ್ರ ಕ್ವಶನ್. ಓಕೆ, ಆಮೇಲೆ ಅವ್ರದ್ದು ಲೈಫ್ ಬಗ್ಗೆ ಅವರು ಕೇಳಿದರು. ಅಲ್ಲಿ ನೋಡಿ, ಬರೀ ಅವರು ಎಲ್ಲಿ ಹುಟ್ಟು ಬರ್ತೀರಾ, ಆಮೇಲೆ ಯಾರ ಹೋಟೆಲ್ ಹುಟ್ಟು ಬರ್ತೀರಾ ಅಂದಾಗ ಅಲ್ಲಿ ಹೆಸರುಗಳನ್ನ ನೀವು ಕೊಡಬೇಕಾಗತ್ತೆ. ಆ ಥರ ಅವರು ಅವರ ಬ್ರದರ್ಗೂ, ನಮ್ಮ ಬ್ರದರ್ ಎಲ್ಲಿ ಹುಟ್ಟುತ್ತಾರೆ ಅವ್ರ ಹೆಸರು, ಆಮೇಲೆ ಯಾರ ಹೋಟೆಲ್ ಹುಟ್ಟುತ್ತಾರೆ ಅಂತ ಹೇಳಿಬಿಟ್ಟು ಒಂದು 4 ಜನರ ಹೆಸರು ಹಾಕಿದರು. ಆಮೇಲೆ ತಂದೆ ಹೆಸರು ಹಾಕ್ಬಿಟ್ಟು ನನ್ನ ತಂದೆ ಎಲ್ಲಿ ಹುಟ್ಟುತ್ತಾರೆ ಅಂತ ಅಲ್ಲೂ ಒಂದಿಬ್ಬರದು ಹೆಸರು ಅವರು ಹಾಕಿ ನಮಗೆ ಕ್ವಶನ್ ಕಳಿಸಿದ್ರು. ನಾವು ಕೇಳಿದ್ವಿ ಯಾರು ಹೋಟೆಲ್ ಹುಟ್ಟುತ್ತಾರೆ ಅಂತ ಅಂದಾಗ ಒಂದು ಹುಡುಗಿ ಹೆಸರು, ಯೋಗ ಜಾಸ್ತಿ ಯೋಗ ಈ ಹುಡುಗಿಗಿದೆ, ಅವ್ರ ತಮ್ಮ ಹುಟ್ಟು ಬರೋದು, ಆಮೇಲೆ ಅವ್ರ ತಂದೆ ಹುಟ್ಟು ಬರೋದು ಒಬ್ಬರದು ಹೆಸರು, ಯೋಗ ಜಾಸ್ತಿ ಯಾರ್ದಿದೆ ಅಂತ ಅಂದಾಗ ಅಲ್ಲಿ ಹಾಕಿದ್ವಿ. ಆದರೆ ಅಲ್ಲಿ ಇವ್ರು ಕೇಳದೇ ಇರೋ ಕ್ವಶನ್ಗೇನು ಉತ್ತರ ಸಿಕ್ಕಿತ್ತು. ಅವ್ರು ಆ ಕ್ವಶನ್ ಕೇಳೇ ಇರಲಿಲ್ಲ. ಏನು ಕೇಳದೇ ಇರೋ ಕ್ವಶನು? ಅವ್ರ ತಮ್ಮ ಹೇಳ್ತಾರೆ ನೋಡಿ, ಅವ್ರ ಬ್ರದರ್ ಏನು ಹೇಳಿದ್ದಾರೆ, ಇದು ನನ್ನ ಸಿಸ್ಟರ್ಗೆ ಈ ಸಂದೇಶ ತಲುಪಿಸಿ ಅಂತ ಏನು ಅವ್ರ ಬ್ರದರ್ ಹೇಳ್ಕೊಂಡಿರೋದು. ನೀನು ಮಾಡಿರೋದು ನನಗೆ ತುಂಬ ಜಾಸ್ತಿ ಇದೆ, ಅಂದರೆ ನೀನು ಏನು ನೋಡ್ಕೊಂಡಿದೀಯಲ್ಲ ಅದು ಹೆಚ್ಚಿಗಿದೆ, ನೀನು ನನ್ನನ್ನು ನೋಡ್ಕೊಳ್ಳಿಲ್ಲ ಅಂತ ಗಿಲ್ಟ್ ಫೀಲಲ್ಲಿ ಇರಬೇಡ ಅಂತ ಹೇಳಿದ್ರು ಅವ್ರ ತಮ್ಮನ ಸಂದೇಶ ಅವ್ರ ಸಿಸ್ಟರ್ಗೆ. ಆಮೇಲೆ ಅವ್ರ ತಂದೆ ಏನು ಹೇಳಿದರು, ಮಗಳೇ ನೀನು ತಪ್ಪಲ್ಲ, ಅಂದರೆ ನೀನು ಒಳ್ಳೆಯವಳು, ನೀನು ಕೆಟ್ಟವಳಲ್ಲ, ಆ ಥರ ಅವ್ರ ಮಗಳಿಗೆ ಸಂದೇಶ ಕಳಿಸಿದ್ರು. ನಾವು ಅವ್ರು ಏನು ಸಂದೇಶ ಹೇಳ್ತಾರೆ ಅದನ್ನು ನಾವಿಲ್ಲಿ ಹೇಳಬೇಕಾಗತ್ತೆ ಅಲ್ವಾ? ಆಮೇಲೆ ನೀನು ತುಂಬ ಯೋಚನೆ ಮಾಡ್ತೀಯ, ಯೋಚನೆ ಮಾಡೋದನ್ನು ಬಿಡು, ಅವ್ರ ತಂದೆ ಹೇಳ್ತಾ ಇರೋದಿದು. ಯೋಚನೆ ಮಾಡೋದನ್ನು ಬಿಟ್ಟು ನೀನು ಚೆನ್ನಾಗಿ ಜೀವನ ಮಾಡು, ಖುಷಿ ಖುಷಿಯಾಗಿ ಜೀವನ ಮಾಡು ಅಂತ ಹೇಳಿದರು. ಆಮೇಲೆ ಅವಳ ತಂದೆ ಮತ್ತು ಅವ್ರ ತಮ್ಮನ ಸೋಲ್, ಇಬ್ಬರದು ಸೋಲ್ ಇವರನ್ನು ನಮ್ಮ ಆಶೀರ್ವಾದನ ತಿಳಿಸಿ. ಆಮೇಲೆ ಅವಳು ನೀನು ತುಂಬ ಒಳ್ಳೆಯವಳು, ಕೊನೆಯದಾಗಿ ಅವ್ರಿಗೆ ಹೇಳಿದರು ನೀನು ತುಂಬ ಒಳ್ಳೆಯವಳು ಅಂತ. ಇದನ್ನು ಅವಳು ಕೇಳಿರಲಿಲ್ಲ. ಅವ್ರ ಮಗಳು ಇವು ಯಾವ ಕ್ವಶನ್ನು ನಮ್ಮ ತಂದೆ ನನಗೆ ಏನು ಹೇಳ್ತಾರೆ ಆ ಥರ ಏನು ಬರೀ ಯಾರ ಹೋಟೆಲ್ ಹುಟ್ಟು ಬರ್ತಾರೆ ಅಂತ ಇಷ್ಟೇ ಹೇಳಿದರು. ಓಕೆ, ಇದರಲ್ಲಿ ನೋಡಿ. ಆಮೇಲೆ ರೀಡನ್ನ ಅವರಿಗೆ ಕಳಿಸ್ದೀವಿ ನಾವು, ರೀಡಿಂಗ್ ಮಾಡಿಬಿಟ್ಟು ಡೀಟೇಲ್ಸ್ ಅವ್ರಿಗೆ ಕಳಿಸಿದಾಗ ಅವ್ರ ಮಗಳಿಗೆ ಆಶ್ಚರ್ಯ. ಏನು ಆಶ್ಚರ್ಯ, ಅವಳ ಮಗಳು ದುಃಖದಲ್ಲಿದ್ದಾಳೆ, ದುಃಖದಲ್ಲಿ ವಿಚಾರ ಮಾಡ್ತಾ ಇದ್ದಾಳೆ. ಅವ್ರ ತಮ್ಮನಿಗೆ ಏನಂತ ಮನಸ್ಸಲ್ಲಿ ಅನ್ಕೋತಾಳೆ, ನಾನು ನಿನ್ನನ್ನು ನೋಡ್ಕೊಳಕ್ಕಾಗಲಿಲ್ಲ, ನಿನಗೆ ನೋಡ್ಕೊಳಕ್ಕಾಗಲಿಲ್ಲ, ನನಗೆ ಚೆನ್ನಾಗಿ ನೋಡ್ಕೊಂಡಿದ್ರೆ ನೀನು ಬದುಕ್ತಾ ಇದ್ದೇನೋ ಆ ಥರ ಅಂತ ಇದ್ಲಂತೆ ಅವಳು ಮನಸ್ಸಲ್ಲಿ. ಆದರೆ ಅವಳ ತಮ್ಮ ಕರೆಕ್ಟಾಗಿ ಸಂದೇಶ ಏನು ಕಳಿಸಿದ್ದಾರೆ, ನೀನು ಎಷ್ಟು ನೋಡ್ಕೊಂಡಿದೀಯಲ್ಲ ಅಷ್ಟು ನನಗೆ ದೊಡ್ಡದಿದೆ, ಅದನ್ನೇ ತಲೆಗೆ ಹಾಕೊಂಡು ದುಃಖ ಪಡಬೇಡ, ಗಿಲ್ಟ್ ಫೀಲಲ್ಲಿ ಇರಬೇಡ ಅಂತ ಹೇಳಿದ್ದಾರೆ. ಇದನ್ನು ಕ್ವಶನ್ ಅವ್ರು ಕೇಳಿರಲಿಲ್ಲ ಅಲ್ವಾ? ಅವ್ರ ತಮ್ಮ ಕಳಿಸಿರೋದು ನೋಡಿ, ಅವಳು ಅವ್ರ ಸಿಸ್ಟ್ರ್ ಆಶ್ಚರ್ಯ, ಏನಿದು ಮೇಡಮ್, ನನ್ನ ಮನಸ್ಸಲ್ಲಿ ನಡೀತಾ ಇರೋದು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ನಿಜವಾಗ್ಲೂ ಮೇಡಮ್ ನೀವು ಗ್ರೇಟ್ ಮೇಡಮ್ ಅಂತ ನಮ್ಗೆ ಆ ಥರ ಅವರು ಮೆಸೇಜ್ ಮಾಡಿರೋದು, ಹೇಳಿರೋದು.
ಇವ್ರು ಏನು ವಿಚಾರ ಮಾಡ್ತಾರೆ ಅದು ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ತಮ್ಮನ ಬಗ್ಗೆ ಏನು ವಿಚಾರ ಮಾಡ್ತಾರೆ, ನಾನು ನಿನ್ನೇನು ಸರಿಯಾಗಿ ನೋಡ್ಕೊಳ್ಳಿಲ್ಲ, ನಾನು ಇಲ್ಲ, ನೀನು ತೀರಿ ಹೋದೆ, ಈ ಥರ ಹೇಳ್ತಾ ಇರ್ತಾರಲ್ಲ, ಅದು ಅವ್ರ ತಮ್ಮನಿಗೆ ಎನರ್ಜಿ ಸೆಂಡ್ ಆಗ್ತಾ ಇರುತ್ತೆ, ಆತ್ಮ ಲೋಕಕ್ಕೆ ಹೋಗಿ ತಲುಪ್ತಾ ಇರುತ್ತೆ ಇವ್ರ ದುಃಖ. ಓಕೆ, ಎಕ್ಸಾಕ್ಟಾಗಿ ಕರೆಕ್ಟಾಗಿರೋ ಉತ್ತರನೇ ಅವ್ರ ತಮ್ಮ ಇವ್ರಿಗೆ ಕೊಡ್ತಾರೆ. ನನ್ನ ಸಿಸ್ಟರ್ ಇದನ್ನೇ ತಲೇಲಿ ಹಾಕ್ಕೊಂಡು ದುಃಖ ಪಡ್ತಾ ಇದ್ದಾಳೆ, ಇದಕ್ಕೆ ಏನು ಅವರು ಉತ್ತರ ಕೊಡಬೇಕು ಅದನ್ನೇ ಉತ್ತರ ಕೊಟ್ಟಿದ್ದಾರೆ. ಓಕೆ, ಆಮೇಲೆ ಅವ್ರ ತಂದೆ, ನೀನು ತಪ್ಪಲ್ಲ ಮಗಳೇ ಅಂದರೆ ಅವಳ ಮಗಳು ಇವಾಗ ಏನಿದಾರಲ್ಲ ಇವ್ರಿಗೆ ಇಷ್ಟಪಟ್ಟಿರೋ ಹುಡುಗನ ಮದುವೆ ಆಗಿರ್ತಾರೆ. ಅದಕ್ಕೆ ಅಪ್ಪ ನಾನು ಆದರೆ ಅವ್ರ ಅಪ್ಪನ ಪರ್ಮಿಷನು ಇರುತ್ತೆ, ಆದರೆ ಇಷ್ಟಪಟ್ಟಿರೋ ಹುಡುಗನ ಮದುವೆ ಆದೆ ಮೇಡಮ್ ನಾನು, ಇಲ್ಲೆಲ್ಲ ಡೀಟೇಲ್ಸ್ ಎಲ್ಲ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ತಪ್ಪು ಮಾಡಿಬಿಟ್ಟೇನೋ ಅಪ್ಪ ಅಂತ ಈ ಥರ ಎಲ್ಲ ಅವಳ ಮನಸ್ಸಲ್ಲಿ. ಆಗ ಅವರಪ್ಪ ಏನು ಹೇಳಿದ್ದಾರೆ, ನೀನು ತಪ್ಪಲ್ಲ ಮಗಳೇ, ನೀನು ಒಳ್ಳೆಯವಳು, ಆದರೆ ತುಂಬ ವಿಚಾರ ಮಾಡ್ತೀಯ, ಆ ವಿಚಾರ ಮಾಡೋದನ್ನು ಬಿಡು. ನಿಜವಾಗ್ಲೂ ಅವಳು ತುಂಬ ವಿಚಾರ ಮಾಡ್ತಾಳೆ, ಅದನ್ನು ಅವ್ರ ಅಪ್ಪನಿಗೆ ಗೊತ್ತಾಗ್ತಾ ಇದೆ ಅಲ್ವಾ. ನೀನು ತುಂಬ ವಿಚಾರ ಮಾಡಬೇಡ, ನೀನು ಚೆನ್ನಾಗಿ ಜೀವನ ಮಾಡು, ಖುಷಿ ಖುಷಿಯಾಗಿ ಜೀವನ ಮಾಡು ಅಂತ ಅವ್ರ ಕಡೆಯಿಂದ ಸಂದೇಶ. ನಮ್ಮಿಬ್ಬರ ಆಶೀರ್ವಾದ ನಿನ್ನ ಮೇಲಿದೆ, ನೀನು ತುಂಬ ಒಳ್ಳೆಯವಳು. ಲಾಸ್ಟಲ್ಲಿ ಹೇಳಿದ್ದಾರೆ ನೀನು ತುಂಬ ಒಳ್ಳೆಯವಳು ಅಂದರೆ ಇವಳ ಆತ್ಮ ಒಂದು ಪ್ಯೂರ್ ಆಗಿದೆ ಅಲ್ವಾ, ನಿರಾಳವಾದ ಮನಸ್ಸು ಅವಳ ಮಗಳದು ಇವಾಗ. ಅದಕ್ಕೆ ಅವರಿಬ್ಬರು ಹೇಳೋದು ತುಂಬ ಒಳ್ಳೆಯವಳು ಅಂತ ಅಲ್ವಾ. ನೋಡಿ, ನೀವು ಏನೇ ವಿಚಾರ ಮಾಡಿ ಏನು ದುಃಖ ಪಡ್ತಾ ಇದ್ದೀರಾ ಅದು ಡೈರೆಕ್ಟ್ ಅವ್ರಿಗೆ ತಲುಪ್ತಾ ಇರುತ್ತೆ, ಅವ್ರು ನಿಮ್ಮ ಅಕ್ಕಪಕ್ಕನೇ ಇರುತ್ತೆ ಅವ್ರ ಎನರ್ಜಿ. ಓಕೆ, ಅದಕ್ಕೆ ನೀವು ಏನು ಯಾವುದನ್ನೇ ಗಿಲ್ಟ್ ಫೀಲ್ ಮಾಡ್ಕೋಬೇಡಿ. ನನ್ನಿಂದ ಹೋದರು, ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಆದರೆ ಇವಾಗ ಯಾರು ನಿಮ್ಮ ಜೊತೆ ಇದ್ದಾರೆ ಅವರನ್ನಾದರೂ ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ಚೆನ್ನಾಗಿ ನೋಡ್ಕೊಳ್ಳಿ. ಆಮೇಲೆ ದುಃಖ ಪಟ್ಟರೆ ಇವಾಗ ಹೋಗಿರೋರ್ಗೂ ಕೂಡ ಸುಖ ಇರಲ್ಲ ಮೇಲೆ, ಅವರು ಕೂಡ ಎಕ್ಸಾಕ್ಟಾಗಿ ನೀವು ಏನು ವಿಚಾರ ಮಾಡ್ತಾ ಇದ್ದೀರಾ ಅದೆಲ್ಲ ಅವ್ರಿಗೆ ತಲುಪ್ತಾ ಇರುತ್ತೆ. ಅವ್ರು ಚೆನ್ನಾಗಿರ್ಬೇಕಾ, ನಿಮ್ಮನ್ನು ಬಿಟ್ಟು ಹೋಗಿರೋರು ಖುಷಿಯಾಗಿರ್ಬೇಕಾ, ನೀವು ಖುಷಿಯಾಗಿರಿ, ಅದನ್ನು ವಿಚಾರ ಮಾಡೋದು ಬಿಡಿ ಫಸ್ಟು. ಓಕೆ, ನಾನು ಹೇಳಿದ್ದೀನಿ ಫಸ್ಟು ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಶರೀರದಲ್ಲಿದ್ದರೆ ಮಾತ್ರ ನಮಗೆ ಯಾರೇನು ವಿಚಾರ ಮಾಡ್ತಾ ಇದ್ದಾರೆ ಗೊತ್ತಾಗಲ್ಲ. ಶರೀರ ಬಿಟ್ಟು ಹೊರಗಡೆ ಇರೋ ಆ ಸೋಲ್ಗೆ ನೀವೇನು ವಿಚಾರ ಮಾಡ್ತಾ ಇದ್ದೀರಾ, ನೀವು ಏನು ಯಾವ ತಪ್ಪು ದಾರಿ ಹಿಡಿತಾ ಇದ್ದೀರಾ, ಒಳ್ಳೆ ದಾರಿ ಹಿಡಿತಾ ಇದ್ದೀರಾ, ಏನು ಕೆಲಸ ಮಾಡ್ತಾ ಇದ್ದೀರಾ, ಎಲ್ಲನೂ ಗೊತ್ತಾಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಖುಷಿಯಾಗಿ ಹ್ಯಾಪಿಯಾಗಿರಿ. ಹ್ಯಾಪಿಯಾಗಿರೋಕ್ಕಂತೂ ಆಗಲ್ಲ, ಆದರೆ ಪ್ರಯತ್ನ ಪಡಿ, ಇರಲೇಬೇಕು. ಅವರು ಚೆನ್ನಾಗಿ ಇರಬೇಕು ಅಂದರೆ, ಸಾರಿ, ಮಧ್ಯ ಮಧ್ಯದಲ್ಲಿ ನನಗೆ ಕೆಮ್ಮು ಬರ್ತಾಯಿದೆ, ಸ್ವಲ್ಪ ಕೆಮ್ಮು ಹತ್ಕೊಂಡಿದೆ, ಅದಕ್ಕೆ. ಸರಿ, ತಿಳಿತಲ್ವಾ ನಿಮಗೆ? ವಿಚಾರಗಳನ್ನು ಒಳ್ಳೆ ಒಳ್ಳೆ ವಿಚಾರ ಮಾಡಿ ಖುಷಿಯಾಗಿರೋದೇ ನಿಮ್ಮನ್ನು ಬಿಟ್ಟು ಹೋಗಿರೋರಿಗೆ ಆಸೆ. ಅವ್ರಿಗೂ ಕೂಡ ನೀವು ಚೆನ್ನಾಗಿರಬೇಕು ಅಲ್ವಾ? ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.